PRITHVI ಅಂತ ಅವರ ಕವಿತೆಗಳು. ಇನ್ನೂ ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ನಮ್ಮಿಬ್ಬರಿಗೂ ರಾತ್ರಿ ಒಂದೇ ಥರ ಕಾಣಿಸುತ್ತಿತ್ತೋ ಏನೋ. ಇನ್ನೂ ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ನಮ್ಮಿಬ್ಬರಿಗೂ ರಾತ್ರಿ ಒಂದೇ ಥರ ಕಾಣಿಸುತ್ತಿತ್ತೋ ಏನೋ. ಇನ್ನೂ ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ನಿನ್ನೆ ರಾತ್ರಿಯ ನಿನ್ನ ಕನಸು ನನಗೆ ಗೊತ್ತಾಗುತ್ತಿತ್ತೋ ಏನೋ. ಇನ್ನು ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ಕೈಗಳ ಶಾಖಕ್ಕೆ ಮುಳುಗಿದ ಸೂರ್ಯ ಮತ್ತೆ ಬಿಸಿಯಾಗಿ ಆಗಲೇ ಸೂರ್ಯೋದಯವಾಗುತ್ತಿತ್ತೋ ಏನೋ, ಹೂವು ಅರಳುತ್ತಿತ್ತೋ ಏನೋ. ಇನ್ನೂ ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ಹಾಗೇ ಸುಮ್ಮನೆ ಕೈಯನ್ನು ಹಿಡಿದುಕೊಂಡೇ ಇರಬಹುದಿತ್ತೇನೋ. ಇನ್ನೂ ಚೂರು ಹೊತ್ತು ನಾನು ನಿನ್ನ ಕೈ ಹಿಡಿದುಕೊಂಡಿದ್ದರೆ ಹಾಗೇ ಸುಮ್ಮನೆ ಕೈಯನ್ನು ಹಿಡಿದುಕೊಂಡೇ ಇರಬಹುದಿತ್ತೇನೋ. ಮತ್ತೊಂದು ಕವಿತೆ, ಮರೆಯಬೇಕು ನಿನ್ನನ್ನು. ಮರೆಯಬೇಕು ನಿನ್ನನ್ನು. ಮಗುವಾಗಿದ್ದಾಗ ಬಾಯಿಗೆ ಬಿದ್ದ ಪೋಲಿಯೋ ಡ್ರಾಪ್ಸ್ನ ರುಚಿ ಮರೆತ ಹಾಗೆ, ಅಂಗನವಾಡಿಯ ರೈಮ್ಸ್ ಮರೆತ ಹಾಗೆ, ಟೀಚರ್ ಕೇಳಿದಾಗ ಹೆದರಿ ಒಂದರ ಮಗ್ಗಿ ಮರೆತ ಹಾಗೆ, ಆನ್ಸರ್ ಶೀಟಿನಲ್ಲಿ ಇಂಪಾರ್ಟೆಂಟ್ ಎಂದು ಕಲಿತ ಉತ್ತರವನ್ನೇ ಮರೆತ ಹಾಗೆ, ಸ್ಕೂಲ್ ಡೇ ನಂತರ ತುಟಿಯ ಬಣ್ಣ ಒರೆಸಲು ಮರೆತ ಹಾಗೆ, ಸಮುದ್ರದಲ್ಲಿ ಚಪ್ಪಲಿ ಮರೆತ ಹಾಗೆ, ನಿನ್ನೆಯನ್ನು ಕನಸಲ್ಲಿ ಮರೆತ ಹಾಗೆ, ಕನಸನ್ನು ಇವತ್ತು ಮರೆತ ಹಾಗೆ. ಮರೆಯಬೇಕು ನಿನ್ನನ್ನು, ಮರೆಯಬೇಕು ನಿನ್ನನ್ನು ನಾ ಪ್ರೀತಿಸುವಾಗ ನನ್ನನ್ನೇ ಮರೆತ ಹಾಗೆ. ಮರೆಯಬೇಕು ನಿನ್ನನ್ನು ನಾ ಪ್ರೀತಿಸುವಾಗ ನನ್ನನ್ನೇ ಮರೆತ ಹಾಗೆ. ಧನ್ಯವಾದಗಳು.